ಪ್ರಜ್ವಲ್ ದೇವರಾಜ್ ಹಾಗೂ ಅವರ ಪತ್ನಿ ರಾಗಿಣಿ ಮದುವೆಯಾಗಿ ಸರಿಸುಮಾರು ಹತ್ತು ವರ್ಷಗಳಾಗುತ್ತಾ ಬರುತ್ತಿದೆ. ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ಅವರನ್ನು ಟ್ರೋಲ್ ಮಾಡುವವರು ಕಡಿಮೆಯಾಗಿಲ್ಲ. ಫಿಟ್ನೆಸ್ಗಾಗಿ ಮಕ್ಕಳನ್ನು ಮಾಡಿಕೊಂಡಿಲ್ವಾ ಎಂಬಂತಹ ಕಾಮೆಂಟ್ಗಳಿಗೆ ಪ್ರಜ್ವಲ್ ದೇವರಾಜ್ ಇದೀಗ ಖಡಕ್ಕಾಗಿ ಉತ್ತರ ನೀಡಿದ್ದಾರೆ. ಪ್ರಜ್ವಲ್ ದೇವರಾಜ್ ಸಿನಿಮಾಗಳಲ್ಲಿ ಬ್ಯುಸಿಯಾಗಿದ್ದಾರೆ. Classical dancer, fashion influencer, fitness trainer ಹಾಗೂ ನಟಿಯಾಗಿ ಅವರ ಪತ್ನಿ ರಾಗಿಣಿ ಚಂದ್ರನ್ ಗುರುತಿಸಿಕೊಂಡಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಆಕ್ಟಿವ್ ಆಗಿರುವ ಈ ದಂಪತಿ ತಮ್ಮ ವೃತ್ತಿ ಮತ್ತು ವೈಯಕ್ತಿಕ ಜೀವನದಲ್ಲಿ ಸಂತಸದಿಂದ ಇದ್ದಾರೆ. ಮದುವೆಯಾಗಿ ಹತ್ತು ವರ್ಷಗಳಾಗುತ್ತಾ ಬರುತ್ತಿದೆ, ಯಾಕಿನ್ನೂ ಮಕ್ಕಳಾಗಿಲ್ಲ? ಫಿಟ್ನೆಸ್ಗಾಗಿ ರಾಗಿಣಿಯವರು ಮಕ್ಕಳು ಮಾಡಿಕೊಂಡಿಲ್ವಾ ಅನ್ನೋ ಕಾಮೆಂಟ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ಆಗಾಗ ಹರಿದಾಡುತ್ತಿವೆ. ಈ ಬಗ್ಗೆ ಪ್ರಜ್ವಲ್ ದೇವರಾಜ್ ಏನಂದ್ರು? ನಾನು ಜಾಸ್ತಿ ತಲೆ ಕೆಡಿಸಿಕೊಳ್ಳುವುದಿಲ್ಲ. ಆಗ ನೋಡಿದ್ರೆ ಎಲ್ಲದರ ಬಗ್ಗೆಯೂ ತಲೆ ಕೆಡಿಸಿಕೊಳ್ಳಬೇಕಾಗುತ್ತದೆ. ಅದು ಯಾರು ಟ್ರೋಲ್ ಮಾಡುತ್ತಾರೆ ಅನ್ನೋದು ನಮಗೆ ಗೊತ್ತಿರುವುದಿಲ್ಲ. ಹಿಂದೆ ಬಚ್ಚಿಟ್ಟುಕೊಂಡು ಟ್ರೋಲ್ ಮಾಡುವವರ ಬಗ್ಗೆ ಏನು ಹೇಳೋದು? ಪ್ರತಿಯೊಬ್ಬರೂ ಮೂಲಭೂತ ಸಾಮಾಜಿಕ ಜವಾಬ್ದಾರಿಯನ್ನು ಹೊಂದಿರಬೇಕು. ಎಲ್ಲರಿಗೂ ಒಂದು ಫ್ಯಾಮಿಲಿ ಇರುತ್ತದೆ, ಅವರದ್ದೇ ಆದ ಕಷ್ಟಗಳು ಇರುತ್ತದೆ. ಆದರೆ ಇವರಿಗೆ ಇಷ್ಟ ಬಂದ ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿ ಬರೆದುಕೊಳ್ಳುತ್ತಾರೆ ಎಂದು First Day First Show YouTube ಚಾನೆಲ್ಗೆ ನೀಡಿದ ಸಂದರ್ಶನದಲ್ಲಿ ಪ್ರಜ್ವಲ್ ದೇವರಾಜ್ ಹೇಳಿಕೊಂಡಿದ್ದಾರೆ. ಏನು ನಮ್ಮ ಬಗ್ಗೆ ಹೀಗೆ ಬರೀತಾರೆ ಅಂತ ರಾಗಿಣಿ ಬೇಜಾರ್ ಮಾಡಿಕೊಂಡರೆ ತಲೆ ಕೆಡಿಸಿಕೊಳ್ಳಬೇಡ. ಅವನು ಯಾವನೋ ಎಲ್ಲೋ ಕೂತುಕೊಂಡು ಟ್ರೋಲ್ ಮಾಡುತ್ತಾನೆ, ಅದಕ್ಕೆ ನೀನು ಯಾಕೆ ತಲೆ ಕೆಡಿಸಿಕೊಳ್ಳುತ್ತೀಯಾ ಎಂದು ಹೇಳುತ್ತೀನಿ. ನಾವು ಫ್ಯಾಮಿಲಿಯಲ್ಲಿ ಖುಷಿಯಾಗಿದ್ದೇವೆ, ನಮ್ಮ ಜೀವನ ಸಖತ್ತಾಗಿ ನಡೆಯುತ್ತಿದೆ, ಅಪ್ಪ ಅಮ್ಮನ ಜೊತೆಗಿದ್ದೇವೆ, ಅವರು ಖುಷಿಯಾಗಿದ್ದಾರೆ, ಮತ್ತ್ಯಾಕೆ ತಲೆ ಕೆಡಿಸಿಕೊಳ್ಳಬೇಕು ಎಂದಿದ್ದಾರೆ ನಟ ಪ್ರಜ್ವಲ್ ದೇವರಾಜ್. ಇನ್ನೊಬ್ಬರ ಬಗ್ಗೆ ಮಾತನಾಡುವುದಕ್ಕೂ ಮುಂಚೆ ಮೊದಲು ನೀನು ನಿನ್ನ ಜೀವನ ಸರಿ ಮಾಡಿಕೋ ಗುರು, ನೀನು ಏನು ಮಾಡುತ್ತಿದ್ದೀಯಾ ಅನ್ನೋದನ್ನ ನೋಡಿಕೊಳ್ಳಿ ಎಂದು ಕಾಮೆಂಟ್ ಮಾಡುವವರಿಗೆ ಪ್ರಜ್ವಲ್ ದೇವರಾಜ್ ಖಡಕ್ ಆಗಿ ರಿಪ್ಲೈ ಕೊಟ್ಟಿದ್ದಾರೆ. ಈ ಹಿಂದೆ ರಾಗಿಣಿ ಪ್ರಜ್ವಲ್ ಮಾತನಾಡಿ, ಹಂಡ್ರೆಡ್ ಪರ್ಸೆಂಟ್ ನಾನು ಅಮ್ಮ ಆಗ್ತೀನಿ, ನಮ್ಮಿಬ್ಬರಿಗೂ ಆಸೆ ಇದೆ, ಆದರೆ ಅದಕ್ಕೂ ಟೈಮ್ ಬರಬೇಕು. ನಮಗೆ ಮಕ್ಕಳಾಗಲ್ಲ, ನಮಗೆ ಮಕ್ಕಳು ಬೇಡ ಅಂತೇನಿಲ್ಲ ಎಂದು ಹೇಳಿಕೊಂಡಿದ್ದಾರೆ. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.